ಬಗೆದಷ್ಟು ಬಯಲಾಗ್ತಾ ಇದೆ ಡಿ ಗ್ಯಾಂಗ್ನ ಅಟ್ಟಹಾಸ. ಚಾರ್ಜ್ ಶೀಟ್ ನಲ್ಲಿ ಪವಿತ್ರ ಅಟ್ಟಹಾಸ ಉಲ್ಲೇಖ ಆಗಿದೆ. ಚಾರ್ಜ್ ಶೀಟ್ ನಲ್ಲಿ ಯಾರ್ಯಾರ ಪಾತ್ರ ಏನೇನು ರೇಣುಕಾ ಸ್ವಾಮಿಯನ್ನ ಹಲ್ಲೆ ಮಾಡಿ ಕೊಲೆ ಮಾಡುವಂತ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಉಲ್ಲೇಖ ಆಗಿದೆ. ರೇಣುಕಾ ಸ್ವಾಮಿಯನ್ನ ಪವಿತ್ರ ಕಾಲಿಗೆ ಬೀಳಿಸಿದ್ದ ದರ್ಶನ್ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲಿ ಎಲ್ಲಾ ಅಂಶಗಳು ಉಲ್ಲೇಖ ಆಗಿದ್ದಾವೆ. ರೇಣುಕಾ ಸ್ವಾಮಿಯನ್ನ ಪವಿತ್ರ ಕಾಲಿಗೆ ಬೀಳ್ಬೇಕು ಅಂತ ಸೂಚನೆ ಕೊಟ್ಟು ಪವಿತ್ರ ಕಾಲಿಗೆ ರೇಣುಕಾ ಸ್ವಾಮಿಯನ್ನ ಬೀಳಿಸಿದ್ದ ದರ್ಶನ್. ಖಾಸಗಿ ಪಾರ್ಟ್ ಕಳುಹಿಸಿ ಮುಜುಗರ ಮಾಡ್ತೀಯಾ ಅಂದ್ರೆ ಇನ್ಸ್ಟಾಗ್ರಾಮ್ ನಲ್ಲಿ ಚಾಟ್ ಮಾಡುವಂತ ಸಂದರ್ಭದಲ್ಲಿ ಪವಿತ್ರಾಗೆ ಅಶ್ಲೀಲ ಚಿತ್ರವನ್ನ ಕಳಿಸಿ ಖಾಸಗಿ ಪಾರ್ಟ್ ಅನ್ನ ಕಳಿಸಿ ಮುಜುಗರ ತಂದಿದ್ದೆ ಅಲ್ವಾ, ಕಾಲಿಗೆ ಬೀಳು ಅಂತ ಕಾಲಿಗೆ ಬೀಳ್ಸಿದ್ರು. ನನ್ನನ್ನ ದುಡ್ಡು ಕೊಟ್ಟು ಸಾಕ್ತೀಯಾ, ನನ್ ರೇಟ್ ಕೇಳ್ತೀಯಾ ನೀನು, ಈ ರೀತಿಯಾಗಿ ಪ್ರಶ್ನೆ ಮಾಡಿದ್ರು. ಪಟ್ಟಣಗೆರೆ ಶೆಡ್ಗೆ ಕರ್ಕೊಂಡ್ ಬಂದಾಗ ಮಗ್ನೇ ನಿನ್ನ ಮುಗ್ಸೋದಕ್ಕೆ ನಾನು ಕಾಯ್ತಾ ಇದ್ದೆ ಅಂತ ಪವಿತ್ರ ಇದೇ ಸಂದರ್ಭದಲ್ಲಿ ಆತನಿಗೆ ಆವಾಜ್ ಹಾಕಿದ್ಲು. ಚಪ್ಪಲಿ ತಗೊಂಡು ರೇಣುಕಾ ಸ್ವಾಮಿ ಮೇಲೆ ಪವಿತ್ರ ಹಲ್ಲೆ ಕೂಡ ಮಾಡಿದ್ಲು ಆ ಪಟ್ಟಣಗೆರೆ ಶೆಡ್ನಲ್ಲಿ. ಆ ಚಪ್ಪಲಿಯನ್ನು ಕೂಡ ವಶಕ್ಕೆ ತೆಗೆದುಕೊಂಡಿದ್ದು ಆಯ್ತು, ಎಫ್ ಎಸ್ ಎಲ್ ಕಳುಹಿಸಿದ್ದು ಆಯ್ತು. ಈಗಾಗಲೇ ಚಾರ್ಜ್ ಶೀಟ್ ನಲ್ಲೂ ಕೂಡ ಚಪ್ಪಲಿ ಫೋಟೋ ಸಮೇತ ರಿಪೋರ್ಟ್ ಅನ್ನು ಉಲ್ಲೇಖ ಮಾಡಲಾಗಿದೆ. ಗಾಯಗೊಂಡಿದ್ದಂತ ರೇಣುಕಾ ಸ್ವಾಮಿ ಮುಖಕ್ಕೆ ಹಲವು ಬಾರಿ ಚಪ್ಪಲಿಯಿಂದ ಹಲ್ಲೆ ಮಾಡಿದ್ಲು pavitra gowda. ಪರಿಪರಿಯಾಗಿ ಆತ ಬೇಡ್ಕೊಂಡ್ರು ಕೂಡ ಜೀವ ಉಳಿಸ್ಬೇಡಿ, ಕಿಲ್ ಹಿಮ್ ಅಂತ pavitra gowda ಹೇಳಿದ್ಲು. ಕೊಲೆ ಮಾಡಿ ಬಿಸಾಕಿ ಆತನನ್ನ. ಅಲ್ಲಿದ್ದವರಿಗೆ pavitra gowda ಈ ರೀತಿಯಾಗಿ ಸೂಚನೆ ಕೊಟ್ಟಿದ್ಲು. ಆಯ್ತು, ಇಷ್ಟೆಲ್ಲ ಆಗಿದೆ, ಹಿಂಸೆ ಕೊಟ್ಟಿದ್ದಾಯ್ತು, ಕ್ಷಮಿಸಿ ಆತನನ್ನ ಬಿಟ್ಬಿಡಿ ಅಂತ ಹೇಳಿಲ್ಲ pavitra gowda. ಕಿಲ್ ಹಿಮ್, ಆತನನ್ನ ಸಾಯಿಸ್ಬೇಡಿ, ಸಾಯಿಸಿ ಬಿಸಾಕಿ ಅಂತ ಆಕ್ರೋಶದಿಂದ pavitra gowda ಹೇಳಿ ಹೋಗಿದ್ಲು. ಅಂದ್ರೆ ಪಟ್ಟಣಗೆರೆ ಶೆಡ್ನಲ್ಲಿ ಅವತ್ತೇನೆಲ್ಲ ಆಗಿತ್ತು ಅಂತ ಆರೋಪಿಗಳ ಬಳಿ ಹೇಳಿಕೆಯನ್ನ ಪಡ್ಕೊಂಡಿದ್ದಾರೆ. ಆ ಹೇಳಿಕೆಗಳು ಉಲ್ಲೇಖ ಆಗಿದ್ದಾವೆ. ಜೊತೆಗೆ ಪಟ್ಟಣಗೆರೆ ಶೆಡ್ನಲ್ಲಿ ಸ್ಥಳ ಮಹಜರು ಮಾಡುವಂತ ಸಂದರ್ಭದಲ್ಲಿ ಆ ಕ್ರೈಮ್ ಸೀನ್ ಅನ್ನ ರಿಪೀಟ್ ಮಾಡಿರ್ತಾರಲ್ಲ, ಆ ಸಂದರ್ಭದಲ್ಲಿ ಈ ರೀತಿಯಾಗಿ ಆರೋಪಿಗಳು ಹೀಗೆ ಹೀಗೆ ಮಾಡಿದ್ವಿ ಅಂತ ಮಾಡಿ ತೋರಿಸಿದ್ದಾರೆ. ಆ ಕ್ರೈಮ್ ಸೀನ್ ಅನ್ನು ಕೂಡ ಈಗಾಗಲೇ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಅವತ್ತಿನ ದಿನ ಅಂದ್ರೆ ಜೂನ್ ಎಂಟನೇ ತಾರೀಕೇನಿದೆ, ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡ್ ಬಂದು ಪಟ್ಟಣಗೆರೆ ಶೆಡ್ ನಲ್ಲಿ ಪರಿಪರಿಯಾಗಿ ಹಿಂಸೆ ಕೊಟ್ಟಿದ್ರು. ಆ ಹಿಂಸೆ ಕೊಡುವಂತ ಸಂದರ್ಭದಲ್ಲಿ pavitra gowda, ದರ್ಶನ್ ಕೂಡ ಅಲ್ಲಿದ್ರು. pavitra gowda ಚಪ್ಪಲಿಯಿಂದ ರೇಣುಕಾ ಸ್ವಾಮಿಗೆ ಹಲ್ಲೆ ಮಾಡಿದ್ಲು. ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ನಿನ್ನ ಪಾರ್ಟ್ ಫೋಟೋವನ್ನ, ಅಂದ್ರೆ ಖಾಸಗಿ ಪಾರ್ಟ್ ನ ಫೋಟೋವನ್ನ ಕಳುಹಿಸಿ ನನಗೆ ಮುಜುಗರ ತರ್ತೀಯಾ, ನನ್ ರೇಟ್ ಎಷ್ಟು ಅಂತ ಕೇಳ್ತೀಯಾ ನೀನು, ನನ್ನನ್ ಸಾಕೋದಕ್ಕಾಗುತ್ತಾ ನಿನ್ಗೆ, ನನ್ನನ್ ಸಾಕೋ ಯೋಗ್ಯತೆ ಇದೆಯಾ ನಿನ್ಗೆ, ಈ ರೀತಿಯಾಗಿ ಚಾಟ್ ಮಾಡಿದಂಥದ್ದೆಲ್ಲದನ್ನು ಕೂಡ ಇಟ್ಕೊಂಡು ಪ್ರಶ್ನೆ ಮಾಡ್ತಾ ಚಪ್ಪಲಿಯಿಂದ ಹಲ್ಲೆ ಮಾಡಿದ್ಲು ಅವತ್ತು pavitra gowda.
ರೇಣುಕಾ ಸ್ವಾಮಿಯನ್ನ ಮೊದಲೇ ಥಳಿಸಲಾಗಿತ್ತು. ಈ ಆರೋಪಿಗಳು ಯಾರ್ಯಾರಿದ್ದಾರಲ್ಲ, ಈ ಒಂದು ಕೊಲೆ ಮಾಡಿದ್ರು, ಹಲ್ಲೆ ಮಾಡಿದ್ರು ಅಂತ ಹೇಳಲಾಗ್ತಿದ್ಯಲ್ಲ, ಆ ಎಲ್ಲ ಆರೋಪಿಗಳು ಎಷ್ಟು ಬೇಕೋ ಅಷ್ಟು ಮನಸ್ಸೋ ಇಚ್ಛೆ ಥಳಿಸಿದ್ರು. ಹೇಗ್ ಬೇಕೋ ಹಾಗೆ ಮಾರಕಾಸ್ತ್ರಗಳನ್ನ ಬಳಸ್ಕೊಂಡು ರೀಪೀಸ್ ಬೆಲ್ಟ್ ಸೇರಿದಂತೆ ಮೆಗ್ಗರ್ ಡಿವೈಸ್ ಇಂದ ಕೂಡ ಕರೆಂಟ್ ಶಾಕ್ ಕೊಟ್ಟಿದ್ರು. ಇಷ್ಟೆಲ್ಲ ಆದ್ರೂ ಕೂಡ pavitra gowda ಇಷ್ಟೆಲ್ಲ ಗಾಯಗೊಂಡಿದ್ದಂತ ರೇಣುಕಾ ಸ್ವಾಮಿ ಮೇಲೆ ಮತ್ತೆ ಚಪ್ಪಲಿಯಿಂದ ಹಲ್ಲೆ ಮಾಡಿದ್ಲು. ಅದಾದ ಬಳಿಕ ಆತನನ್ನ ಸಾಯಿಸ್ಬೇಡಿ, ಕಿಲ್ ಹಿಮ್, ಸಾಯಿಸಿ ಬಿಸಾಕಿ ಎಲ್ಲಾದ್ರೂ ಅಂತ ಸೂಚನೆ ಕೊಟ್ಟು pavitra gowda ಅಲ್ಲಿಂದ ಹೋಗಿದ್ದು. ಅಂದ್ರೆ pavitra gowda, ದರ್ಶನ್ ಸೇರಿದಂತೆ ಈ ಹದಿನೇಳು ಜನ ಆರೋಪಿಗಳಲ್ಲಿ ಕೆಲವರು ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ, ಕೆಲವರು ಕಿಡ್ನಾಪ್ ಅಲ್ಲಿ, ಕೆಲವರು ಮೃತದೇಹವನ್ನ ಸಾಗಿಸುವಲ್ಲಿ. ಇದರಲ್ಲಿ ಪ್ರಮುಖವಾದಂತ ಪಾತ್ರ ಪವಿತ್ರ ಗೌಡದ್ದೇ ಅನ್ನುವಂತ ಕಾರಣಕ್ಕೇನೆ, ಕೊಲೆಗೆ ಮೋಟಿವ್ ಕೊಟ್ಟಿದ್ದೇ pavitra gowda ಅನ್ನುವಂತ ಕಾರಣಕ್ಕೆ ಎ ಒನ್ ಆಗಿರುವಂತದ್ದು. ಆಕೆಯ ಪಾತ್ರವನ್ನ ಕೂಡ ಈಗಾಗಲೇ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ ತನಿಖಾಧಿಕಾರಿಗಳ ತಂಡ.